ಗುಬ್ಬಿ ತಾಲೂಕಿನ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ದಲ್ಲಾಳಿಗಳ ಹಾವಳಿ ಹೆಚ್ಚಾಗುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕುವಂತೆ ಡಿಎಸ್ಎಸ್ ಸಂಘಟನೆಯವರು ಎಚ್ಚರಿಕೆ ನೀಡಿದ್ದಾರೆ. ಈ ಕುರಿತು ಮಾತನಾಡಿರುವ ಡಿಎಸ್ಎಸ್ ತಾಲೂಕು ಸಂಚಾಲಕರು ಚೇಲೂರು ಶಿವನಂಜಪ್ಪ, ಗುಬ್ಬಿಯ ಹಾಗಲವಾಡಿ ಹೋಬಳಿಯ ಚಿತ್ತಪ್ಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ 22ರಲ್ಲಿ ಸರ್ಕಾರಿ ಜಾಗವಿದೆ. ಈ ಜಾಗ ಪಹಣಿಯಲ್ಲಿ ಸೇಂದಿವನ ಎಂದು ನಮೂದಾಗಿರುತ್ತದೆ. ಈ ಸರ್ವೆ ನಂಬರ್ ಅಲ್ಲಿ 4 ಎಕರೆ 7 ಗುಂಟೆ ಜಾಗವನ್ನು ಗುಬ್ಬಿ ಸಬ್ ರಿಜಿಸ್ಟರ್ ಹಾಗೂ ಬಿಟ್ಟುಗೊಂಡವನಹಳ್ಳಿ ಶ್ರೀನಿವಾಸ್ ಎಂಬುವವರು ಸೇರಿ ಸ್ಕೆಚ್ ಇಲ್ಲದೆ ಸರ್ಕಾರಿ ಜಾಗವನ್ನು ರಿಜಿಸ್ಟರ್ ಮಾಡಿದ್ದು, ಈ ಬಗ್ಗೆ ಸಬ್ ರಿಜಿಸ್ಟರ್ ಸುಜಾತ ಅವರಿಗೆ ಕೇಳಿದರೆ ಬೇಜವಾಬ್ದಾರಿಯ ಉತ್ತರಗಳನ್ನು ನೀಡುತ್ತಿದ್ದಾರೆ. ಅಲ್ಲದೆ ಶ್ರೀನಿವಾಸ್ ಎಂಬ ವ್ಯಕ್ತಿ ಈ ರೀತಿ ಮಾಡಿರುವುದು ಎಂದು ಸುಜಾತ ಆರೋಪ ಮಾಡಿದ್ದಾರೆ. ಇದಲ್ಲದೆ ಇದೇ ರೀತಿ ನಿಟ್ಟೂರು ಹೋಬಳಿಯ ಹರದಕೆರೆ ಗ್ರಾಮದ ಸರ್ವೆ ನಂಬರ್ 30/1ರಲ್ಲಿ ಈ ಜಾಗವನ್ನು ಕೂಡ ಸ್ಕೆಚ್ ಇಲ್ಲದೆ ಅಧಿಕಾರಿಗಳೇ ರಿಜಿಸ್ಟರ್ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಒಟ್ಟಿನಲ್ಲಿ ಈ ವಿರುದ್ಧ ಗ್ರಾಮಸ್ಥರು ಹಿಡಿ ಶಾಪ ಹಾಕುತ್ತಿದ್ದಾರೆ.
ಬೋಗಸ್ ಎಲ್ಲ ಸುಮ್ಮನೆ ಮಾಡ್ತಾರೆ, ವಜಾ ಮಾಡಕ್ಕೆ.
ಅಲ್ಲಿ ಖಾತಾ ಮಾಡಿಲ್ಲ, ಅಲ್ಲಿ ತಕರಾರು ಹಾಕೊಂಡು
ಹ್ಞೂ, ತಕರಾರು ಖಾತೆ ಮಾಡಿಸ್ತಾರೆ ಬಿಡಿ.
ಇಲ್ಲ, ಕ್ಲೋಸ್ ಮಾಡಿದ್ದಾರೆ.
ಈಗ್ಲಿಂದ ಎಲ್ಲ ಟೈಪ್ ಮಾಡ್ಸೋದು ಸೀನಾ ಬಿಡ್ಕೊಂಡಿಲ್ಲ. ಮತ್ತೆ ಮೊದ್ಲಿಂದ
ಅದೇ ಕೆಲಸ ಪಂಚಾಯ್ತಿ.
ಹೌದೌದು, ನಮ್ಮ ಹುಡುಗ ಅದೆಲ್ಲ ನಿಮ್ಗೆ ಲಿಂಕ್ ಇಲ್ದಲೆ ಮಾಡಕ್ಕಾಗಲ್ಲ.
ಈ ತರ ಮಾತಾಡ್ಬೇಡಿ. ನನಗೆ ಅವನ ಹತ್ರ ಜಗಳ ಆಡಿ ಜಗಳ ಆಡಿದೀನಿ ಅವನ ಹತ್ರ, ಗೊತ್ತಿಲ್ಲ ನಿಮ್ಗೆ.
ಏನಕ್ಕೆ ಹಿಂಗೆಲ್ಲ ಯಾಕ್
ಸ್ಟಾರ್ಟಿಂಗ್ ಬಂದಾಗ ಜಗಳ ಆಗಿದೆ.
ನಾನು ಹೇಳೋದು ಎಷ್ಟು ಸ್ಟಾಂಪ್ ಅವ್ರು ಮಾಡ್ಲಿ, ಬೇರೆಯವರೆಲ್ಲ ಯಾಕೆ ಮಾಡ್ಬೇಕು?
ಈ ರೀತಿ ಕೂಲಾಗಿ ಮಾತಾಡಿ ಹೋಗ್ತಾರೆ ಅಂದ್ರೆ ನಿಮಗೆ
ಬೇರೆಯವ್ರೆಲ್ಲ ಯಾಕೆ ಮಾಡ್ಬೇಕು?
ಇವ್ರಿಗೆ ಅನ್ಕೊಂಡ್ರೆ ಬರ್ತಾನೆ, ನಾಲ್ಕು ಜನ ಬರ್ತಾರೆ,
ಈಗ ನಾನು ಈಸಿ ಠಾಣೆಗೆ
ಪ್ರಶ್ನೆ ಮಾಡೋದು ಅಷ್ಟೇ. ಬೇರೆ
ಸಜ್ಜನಣ್ಣ.
ಯಾಕೆ ಬರ್ಬೇಕು? ಈಸಿ ಠಾಣೆಗೆ ನಾನು ಬಂದಿರ್ತೀನಿ ರೈತ. ಸ್ಟಾಂಪ್ ಪೇಪರ್ ಬಿಟ್ಟು ಪಬ್ಲಿಕ್ ಎಲ್ಲ ಬೇರೆಯವರೆಲ್ಲ ಬ್ರೋಕರ್ ಎಲ್ಲ
ದಲ್ಲಾಳಿಗಳೆಲ್ಲ ಇರ್ತಾರಲ್ಲ ಒಳಗಡೆಗೆ, 200
ಲೈಸೆನ್ಸ್ ಯಾಕಿರ್ತಾರೆ?
ಏ, ಕಾಸು ಕೊಡ್ರಿ,
ರಿಜಿಸ್ಟರ್ ಆಫೀಸು ವ್ಯಾಪಾರಸ್ಥರು ಆಗ್ತಕ್ಕಂಥ ವ್ಯಾಪಾರ.
ನಾನು ಒಂದು ಅಗ್ರಿಮೆಂಟ್ ಸೈನ್ ಬಂದಾಗ 5 ರೂಪಾಯಿ ಕಾಸು ಕೊಡೋದು.
ಟೇಬಲ್ ಟೇಬಲ್ ವ್ಯಾಪಾರ ಅಲ್ಲಿ ಅದು ಹೇಳ್ಬಾರ್ದು. ಯಾಕೆಂದ್ರೆ ಕೆಲವು ವಿಚಾರಗಳು ಚರ್ಚೆ ಮಾಡ್ಬೋದು, ಮಾಡ್ತಾರೆ ಅಷ್ಟೇ. ಬಟ್ ಇಂಥ ಹಗರಣಗಳಾದಾಗ ಮಾತಾಡಲೇಬೇಕಲ್ಲ ನಾವು, ಮಾತಾಡಲೇಬೇಕಲ್ಲ ಇಂಥ ಹಗರಣ ಆದಾಗ.
ಯಾರ್ದೋ ಭೂಮಿ ಯಾರಿಗೋ ರಿಜಿಸ್ಟರ್ ಮಾಡಿ ಇವತ್ತ ಪೊಲೀಸ್ ಅವ್ನಿಗೆ ಹೋಗಿ ನಿಂತ್ಕೊತದೆ. ಪೊಲೀಸ್ ಏನ್ ಕೇಳ್ತದೆ? ಹಾ, ಪೇಪರ್ ಐತೆ, ಇವತ್ತು ಬಿಡಿಸ್ತೀನಿ ಅಂತ.
ಹೊಡಿತಾನೆ, ಅವ್ನು ದುಡ್ಡು ಇಸ್ಕೊಂತಾರೆ ಅವ್ರ ಹತ್ರ.
ಬೋಗಸ್ ಇದ್ರೆ ಕಾನೂನು ಪ್ರಕಾರ ರಿಜಿಸ್ಟ್ರೇಷನ್
ನೀವು ಕೋರ್ಟ್ ಹೋಗಂತಾರೆ.
ಇದು ರದ್ದಾಗೈತೆ ಅನ್ನೋದಕ್ಕೆ
ಕೋರ್ಟ್ ಹೋಗಂತಾರೆ.
ಮೇಡಮ್ ಅವರೇ, ರದ್ದಾಗೈತೆ ಅಂತ ಹೇಳ್ತೀರಲ್ಲ, ಪ್ರೂಫ್ ಕೊಡಿ.
ಅದೆಲ್ಲ ಆದಾಗ ಈಗ ಕಮಿಷನರ್
ಆಫೀಸಲ್ಲಿ ಇದಾಗಿದೆ ಅಂತೆ.
ಈಗ ರೆವೆನ್ಯೂ ಸ್ಕೆಚ್ ಆಗಿಲ್ಲ, ಅದು ರಿಜಿಸ್ಟರ್ ಆಗಿದೆ ಕಾನೂನು ಪ್ರಕಾರ. ಅದಕ್ಕೆ ನೀವೇನು ಆನ್ಸರ್ ಕೊಡ್ತೀರಾ ಮೇಡಮ್?
ಅವ್ನು ಡಾಕ್ಯುಮೆಂಟ್ ಏನು ಕೊಟ್ಟಿದ್ದಾನೋ ಅದ್ರ ಆಧಾರದ ಮೇಲೆ ಅವನು ಬೋಗಸ್ ಡಾಕ್ಯುಮೆಂಟ್ ಕೊಟ್ಟು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾನೆ. ಆದರೆ ನಮಗೆ ಇಲ್ಲಿ ಕಂಪ್ಯೂಟರ್ ಅವ್ನು ಏನು ಫೀಡ್ ಮಾಡ್ಕೊಂಬಂದಿನೋ ಅದ್ರ ಪ್ರಕಾರ ಕಂಪ್ಯೂಟರ್ ತಗೊಂಡಿದೆ, ಅದ್ರ ಪ್ರಕಾರ ಆಗೋಗಿದೆ. ಆದರೆ ಅದ್ರ PRP number ಅವ್ನು ಏನು ಕಳಿಸಿದಾನೋ ಅದೇ ಥರ ಅವನು ಫ್ರಾಡು, ರಾಂಗ್, ಮಿಸ್ಲೀಡಿಂಗ್ ಡಾಕ್ಯುಮೆಂಟ್ ಅಂತ ಅವನೇನೋ ಕೊಟ್ಟಿತ್ತು ಅಂದರೆ ಅವನೇ ಅದಕ್ಕೆ ತಪ್ಪಿತಸ್ಥ ಆಗ್ತಾನೆ ಅವನ ಮೇಲೆ. ನಾವು ಇದ್ರ ಬಗ್ಗೆ DRಗೆ ಬರ್ದಿದ್ದೀವಿ, IGR ಬರ್ದಿದ್ದೀವಿ. DR ಬರೆದು ಆಮೇಲೆ IGR ಬರೀತಾರೆ. ಅಲ್ಲಿಂದ ನಮ್ಗೆ ಬಂದಿದ ತಕ್ಷಣ ಅವನ ಮೇಲೆ FIR.
ಇದು ಸರ್ಕಾರಿ ಸೇಂದಿವನ ಜಾಗ ಅಂತ ತೋರಿಸ್ತಿದೆ ಅಂತಲ್ಲ ಮೇಡಮ್, ಇದು ಗೌರ್ಮೆಂಟ್ ಜಾಗಗಳು.
ಅವನು ನನಗೆ ಸಿಂಗಲ್ ಪಾಣಿ ಕೊಟ್ಟಿದ್ದಾನೆ, ಅದರಲ್ಲಿ ಎಲ್ಲೂ ಬರ್ದಿಲ್ಲ. ನನಗೆ ಲಿಸ್ಟ್ ಇದೆ, ಒಂದು ಗೌರ್ಮೆಂಟ್ ಲ್ಯಾಂಡ್ ಲಿಸ್ಟ್ ಇದೆ. ಆ ಲಿಸ್ಟಲ್ಲಿ ಚಿತ್ತಪ್ಪನಲ್ಲಿ ಇಲ್ಲ, 22 ಇಲ್ಲ. ಅದು ಇದೆ, ನಮ್ಮ ಹತ್ರ ಪಾಣಿ ಇದೆ. ಇದು ಅದ್ರ ಪ್ರಕಾರ ಅವ್ನು ಸಿಂಗಲ್ ಪಾಣಿ ಕೊಟ್ಟಿದ್ದಾನೆ.
ಅಲ್ಲ, ರೆವೆನ್ಯೂ ಸ್ಕೆಚ್ ಆಗದಲ್ಲೇ ನೀವು ರಿಜಿಸ್ಟರ್ ಮಾಡೋದು ರೈಟ್ಸ್ ಇಲ್ವಲ್ಲ ಮೇಡಮ್?
ಬೋಗಸ್ ಡಾಕ್ಯುಮೆಂಟ್ ಕೊಟ್ಟಿದ್ದಾನೆ ಅವನು.
ನಿಟ್ಟೂರು ಅರ್ಧಗೆರೆದು ಸ್ಕೆಚ್ ಇಲ್ದಲ್ಲೇ ರಿಜಿಸ್ಟರ್ ಮಾಡಿದ್ರಲ್ಲ ಮೇಡಮ್ ಅರ್ಧಗೆರೆದು?
ಅದು ಓವರ್ ಇದು ಬೈಪಾಸಲ್ಲಿ ಅವನು ದ್ರೋಹಿ ಮಾಡಿರೋದು.
ಯಾವುದು ಇದು ಶ್ರೀನಿವಾಸದೇನೆ ಕೆಲಸ ಅಂತ ಹೇಳ್ತೀರಾ?
ಅವನದೇ ಕೆಲಸ. ಅವನೇ ಅದನ್ನು ಅವನೇ.
ಇದೇ ಥರ ಎಷ್ಟು ಕೆಲಸ ಮಾಡಿದ್ದಾರೆ ಮೇಡಮ್ ಶ್ರೀನಿವಾಸನ್ ಅವರು? ನಿಮ್ಮಲ್ಲಿ ನಾವು ಕೇಳೋ ಕ್ವಶನ್ ಮೇಡಮ್, ಶ್ರೀನಿವಾಸನ್ ಅವರು ಇದರಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ ಇದೇ ಥರ?
ಇದು ಎರಡು ಇವಾಗ ನನ್ನ ಗಮನಕ್ಕೆ ಬಂದಿರೋದು ಇವೆರಡು ಮಾಡಿದ್ದಾರೆ.
ಆಯಿತು ಮೇಡಮ್.
ಈ ತರ ಒಂದು ದೊಡ್ಡ ಹಗರಣ ಆಗಿದ್ರೆ ಏನದ ಅರ್ಥ? ಉಡಾಪೆ ಕೂತ್ಕೊಂಡು ಏನಾಯ್ತು 4 ಎಕರೆ ಅಂದ್ರೆ ಒಂದು
ನಾವು DRಗೆ IGR ಬರ್ದಿದ್ದೀವಿ. ಅವರಿಂದ ಆನ್ಸರ್ ಬಂದ ತಕ್ಷಣ FIR ದಾಖಲೆ ಮಾಡ್ತೀವಿ. ಅವನ ಮೇಲೆ FIR ದಾಖಲೆ ಮಾಡ್ತೀವಿ.
ಈ ಥರದ್ದು 7 ಪ್ರಕರಣ ಇದೆ.
ಮೇಡಮ್, ಇಂಥವು ಬಗ್ಗೆ ಸೀರಿಯಸ್ ಸೀರಿಯಸ್ ತಗೊಂಡು ಅದನ್ನ ಆಫೀಸ್ಗೆ ಕೊಡಬೇಡಿ.
ಎಚ್ಚರಿಕೆ. ಜಾತಿ ಆಧಾರದ ಮೇಲೆ ನೀವು ಮಾಡ್ತಿರೋ ಇಲ್ಲ ಯಾವ ಆಧಾರದ ಮೇಲೆ ಮಾಡ್ತಿರೋ ಗೊತ್ತಿಲ್ಲ. ಇಲ್ಲ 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 ಅಣ್ಣ, ದಲಿತರಿಗೆ ಏನು ಕೆಲಸ ಆಗ್ತಿಲ್ಲ, ಬಂದ್ಬಿಟ್ಟು ಕೆಲಸ ಆಗ್ಬಿಡುತ್ತೆ. ಅಷ್ಟೇ ಅವ್ನ್ ಕೆಲಸ.
ಇಲ್ಲ ಇವರೇ ಕರ್ಕೊಂಡು.
ಅದೇ ಲೆಟರ್ ಇದೆಲ್ಲ ಆಯ್ತು, ಪ್ರಕರಣ ಆಯ್ತಲ್ಲ ಮೇಡಮ್, ಇಲಾಖೆಗೆ ನೀವು ಮಾಡಿದ್ರೆ ಓಕೆ, ಬಟ್ ಪೊಲೀಸ್ ಇಲಾಖೆ ಸಂಬಂಧಪಟ್ಟ ಇಲಾಖೆ ನೀವೇನಾದ್ರು ಬೇರೆ ಥರ ಮಾಡಿದ್ರ ಫ್ರಾಡ್ 420.
ಇಲಾಖೆ ಪರ್ಮಿಷನ್ ಪ್ರಾಪರ್ ಚಾನಲ್ ಅಲ್ಲಿ, ಪ್ರಾಪರ್ ಚಾನಲ್ ಅಲ್ಲೇ ಇದು ಬರ್ಬೇಕು.
ಅದನ್ನ ಒಂದು ಮಾಹಿತಿ ಅವನು ಇಂಥ ವ್ಯಕ್ತಿ ಆದ್ಮೇಲೆ ಅವನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಬೇಕು.
ಅವ್ನು FIR ದಾಖಲೆ ಮಾಡ್ತೀವಿ.
ಅವ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ನೋಡಿ, ಅವ್ರಿಗೆ ಗಮನಿಸ್ತೀನಿ, ಅವ್ನು ಎಲ್ಲಾ ಜಾಗದಲ್ಲೂ ಓಡಾಡೋನು, ಎಲ್ಲ ಸಬ್ ರಿಜಿಸ್ಟರ್ ಆಫೀಸ್ ಅವನೇ ಥರ ಓಡಾಡ್ತಕ್ಕಂಥ ವ್ಯಕ್ತಿ. ಆ ಕಾರಣಕ್ಕೋಸ್ಕರ ತಾವು ಈ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿಗಳಾಗಿರ್ತಕ್ಕಂಥದ್ದು, ಅವ್ನು ಕರೆಸಿ, ಅವನ ಈಗಲೂ ಕೂಡ ಕಾಲಾವಕಾಶ ಐತೆ, ಅವ್ನು ಕರೆಸ್ಬಿಟ್ಟು ಅವ್ನು ಚಿಮಾರಿ ಮಾಡಬೇಕು ಮತ್ತು ಸಂಬಂಧಪಟ್ಟಂಥ ಇಲಾಖೆ ಸಮ ಇಲಾಖೆಯಿಂದ ಇದು ಮಾಡಬೇಕು, ಕಾನೂನು ಇಲಾಖೆಗೆ ಅದನ್ನ ಜವಾಬ್ದಾರಿ ಕೊಡಬೇಕು. ಅದನ್ನು ಈ ಥರ ಆದರೆ ನೀವು ನಾನು ಹೇಳ್ತಾ ಇರೋದು ಹೆಂಗ್ ಗೊತ್ತಾ? ನೀವು ಹೇಳೋ ಪ್ರಕಾರ ಅವ್ರು ತಪ್ಪು ಮಾಡಿದ್ರೆ ಸತ್ಯ ನಿಮ್ಗೆ ಗಮನ ಬಂದಿದೆ. ಆ ಗಮನ ಬಂದಿದ್ದು ಕೂಡ ನೀವು ಇಷ್ಟೊಂದು ತಾಳ್ಮೆ
DR ಬರ್ದಿದ್ದೀನಿ, DR ಇಂದ IGR ಬರ್ತಾರೆ. ಪರ್ಮಿಷನ್ ಬಂದ ತಕ್ಷಣ FIR ದಾಖಲೆ.
ಇದು ಏನ್ ಗೊತ್ತಾ ಮೇಡಮ್, ನಾನು ಹೇಳ್ತಾ ಇರೋದು ಕೇವಲ ಚಿತ್ತಪ್ಪನಹಳ್ಳಿ ಗ್ರಾಮದ ವಿಚಾರ ಬರೋದು 7 ಪ್ರಕರಣ, 7 ಪ್ರಕರಣಗಳೇ ಈ ಥರದ ಪ್ರಕರಣಗಳು ನಿಮ್ಮ ಒಂದು ಇದರಲ್ಲಿ ಆಗಿರ್ತಕ್ಕಂಥದ್ದು.
7 ಪ್ರಕರಣ.
ಎಲ್ಲ ಡೀಟೇಲ್ ಮಾತ್ರ ಇದೆ. ನಾವು ಅದರ ಚರ್ಚೆ ಮಾಡೋಕ್ಕೆ ನೇರವಾಗಿ ಬಂದಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಮಾತ್ರ ಬಂದಿದ್ದೀವಿ. 7 ಪ್ರಕರಣ ಇದೆ. ಅವ್ರು ಬಂದರೆ ಸಬ್ ರಿಜಿಸ್ಟರ್ ಅವದೇ ಇದು, ಈ ಆಫೀಸ್ ಅವ್ರದೇ. ಕೆಲವು ಇದ್ದಾರೆ ಇಲ್ಲಿ, ಕೆಲವು ಇದ್ದಾರೆ ಅವ್ರದೇ ದಳ್ಳಾಳಿಗಳು. ವ್ಯಾಪಾರ ಮಾಡಕ್ಕೆ ಇಲ್ಲಿ ಬಂದ್ಬಿಡ್ತಾರೆ, ವ್ಯಾಪಾರಸ್ಥರು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ.
ಕೇಳ್ಕೊಂಡು ಹೋಗ್ತಾ ಅದೇ ರೀತಿ ನಡೀತಿದೆ ಮೇಡಮ್.
ಇಲ್ಲ ಇಲ್ಲ, ನಾನು ಕೇಳಿ ಅವ್ರು ರತ್ನಕುಮಾರ್ ಅವ್ರು ಕೇಳಿ, ನಾವ್ ಎಲ್ಲಿ ಕೊಟ್ಟಿರೋದು ಪಾಣಿ.
ಏನ್ ಜವಾಬ್ದಾರಿ
ಅವ್ನು ಬೋಗಸ್ ಕೊಟ್ಟಿರೋದು ನಮ್ಗೆ ರೀ,
ಬೋಗಸ್ ಅದು ಒರಿಜಿನಲ್ ನಿಮ್ಗೆ ವೆರಿಫಿಕೇಶನ್ ಮಾಡೋಷ್ಟು ನಿಮ್ಗೆ ನಾಲೆಜ್
ನೀವು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡು ಈ ತರ ಬೇಜವಾಬ್ದಾರಿ ಉತ್ತರ ಕೊಡ್ಬೋದು ಮೇಡಮ್.
ಅವ್ನು ಕೊಟ್ಟಿರೋ ಪಾಣಿ ಅವರು ಅರ್ಜಿದಾರ ಏನು ಹಾಜರುಪಡಿಸ್ತಾರೋ ಅದ್ರ ದಾಖಲಾತಿಗಳ ಮೇಲೆ ನಾವು ಇದು ನಾವು ರಿಜಿಸ್ಟರ್
ಯಾರು ಮಾಡ್ತಾರೆ, ಯಾರು ಮಾಡ್ತಾರೆ ಅಂತ ನೀವು ಆಗ್ಲಿ
P1 ಯಾರು?
ನಾವು ದಸ್ತಾವೇಜಿನ ನೈಜತೆ ಪರಿಶೀಲನೆ ಅಧಿಕಾರ ಇರೋದಿಲ್ಲ ಅಂತಾನೆ ಇರೋದು ರೂಲಲ್ಲಿ.
P1 ಯಾರು?
ಆದ್ರೂ ನಾವು ಪರಿಶೀಲನೆ ಮಾಡ್ತೀವಿ. ಆದ್ರೆ ನಾವು ಇದು ಪಾಣಿನ ನಾವು ಓಪನ್ ಮಾಡಿ ಎಲ್ಲ ನೋಡಿ ಇದರಲ್ಲಿ ಕಂಪ್ಯೂಟರ್ ಎಲ್ಲ ನೋಡಿ ಮಾಡಬೇಕು ಅಂತ ಎಲ್ಲೂ ಇಲ್ಲ. ಇವಾಗ ನಾನು ಹಂಗೂ ಇವಾಗ ನಿನ್ನೆಯಿಂದ ಫುಲ್ಲು ಆನ್ಲೈನಲ್ಲಿ ನೋಡಿ ಮಾಡ್ತಾ ಇರೋದು.
ಒಂದು ಸಮುದಾಯ ಭವನಗಳಿಗೆ ಒಂದು ಸಮುದಾಯ ಭವನ ಜಾಗ ಮಾಡಿಕೊಡಿ ಅಂತ ಹೇಳಿದ್ರೆ ಇದಾವೆಲ್ಲ ಕಿಡಿಕಾಡ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥದ್ದು ಸಬ್ ರಿಜಿಸ್ಟರ್ ಆಫೀಸು. ಏಕಾಏಕಿ ಈ ಥರದೊಂದು ಪ್ರಕರಣ ಬಡವರಿಗೆ, ದಲಿತರಿಗೆ, ದಿನ ದಲಿತರಿಗೆ ಸಹಕಾರ ಇಲಾಖೆ ಆಗ್ತಿಲ್ಲ ಒಂದು ನಿಮಿಷ. ಬೇರೆ ತಾಲೂಕರಿಗೆ ಮಾಡಿ ಮತ್ತೆ ಇದೆಲ್ಲ ಹಗರಣಗಳಾದಾಗ ಏನಾಗುತ್ತೆ? ಇದಕ್ಕೆ ಉಡಾಫೆ ಉತ್ತರ ಕೊಟ್ಟರೆ ಮೇಡಮ್ ಯಾವ ರೀತಿ ಆಗುತ್ತೆ? ಇದು ಇದಾಯ್ತು ಪ್ರಕರಣ, ಇದು ಈ ಥರ ಪ್ರಕರಣ.
ಆಮೇಲೆ ರೆವೆನ್ಯೂ ಸ್ಕೆಚ್ ಇಲ್ಲ ಸರ್ ಅದು.
ನಾವು ಕೊಡ್ತೀವಿ ಅನ್ನೋ ಪ್ರಕರಣ ಮಾಡಿ.
ರೆವೆನ್ಯೂ ಸ್ಕೆಚ್ ಇಲ್ಲ ಅದು.
ಪಾಣಿ ಹೊರಗಡೆಯಿಂದ ಸಿಟಿಸನ್ ಲಾಗಿನಿಂದ ಮಾಡ್ಕೊಂಡ್ ಬರೋದು ಅದಲ್ಲಿದೆ. I hereby confirm.
ಮಾತ್ರ ಮಾಡೋದು ಅಂತ ಹೇಳ್ತೀರಾ?
ಹೌದು, ಅದಂಗೆ ಇರೋದು.
ಇಷ್ಟು ದೊಡ್ಡ ಫ್ರಾಡ್ ಆಯ್ತಲ್ಲ, ಏನು ನಿಮ್ಮ ಜವಾಬ್ದಾರಿ ಏನು?
ಅಲ್ಲ, ಇದು ನಮ್ಗೆ ಹೆಂಗ್ ಗೊತ್ತಾಗುತ್ತಪ್ಪ? ಅವರು ಇವಾಗ ಅದು ಇದ್ರಲ್ಲೇ ಇದೆಯಲ್ಲ.
ನೀವೇನು ನೋಡಿದ್ರೆ ಸರಿ ಕೊಡ್ತೀರಾ? ನೀವೇನು
ನೋಡೇನೆ ನಾನು ಅವ್ರು ಏನ್ ಡಾಕ್ಯುಮೆಂಟ್ ಕೊಟ್ಟಿದ್ರೆ ಅದ್ರ ಪ್ರಕಾರನೇ ಮಾಡಿರೋದು.
ಯಾವ ಜಾಗ ಯಾವ ಜಾಗ
ಯಾವ ಜಾಗ ಅಂತ ಹೇಳ್ಬಿಟ್ಟು ಇವೆಲ್ಲ
ಯಾವ ಜಾಗ ಅಂತ ಗೊತ್ತಿಲ್ಲ, ನೀವ್ ಹೆಂಗ್ ಮಾಡಿದ್ದೀರಾ?
ಜಾಗ ಯಾವ ಸ್ವಲ್ಪ ಕೇಳಿ, ಜಾಗ ಯಾವ್ದು ಅಂತ ಗೊತ್ತಾ ನಮಗೆ?
ಪಾಣಿ ಕೊಟ್ಟಿದ್ದಾರೆ, ಮಾಡಿದ್ದೀನಿ.
ಈ ಜಾಗ ಯಾವ್ದು ಅಂತ ಗೊತ್ತಾ? ಈ ಜಾಗ ಯಾವ್ದು ಅಂತ ಗೊತ್ತಾ?
ನಮಗ್ ಗೊತ್ತಿಲ್ಲಪ್ಪ. ನಮ್ಗಿಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಅಂತ ಒಂದು ಲಿಸ್ಟ್ ಕೊಟ್ಟಿದ್ದಾರೆ ತಾಲೂಕು ಆಫೀಸಿಂದ. ಅದರಲ್ಲಿ ಚಿತ್ತಪ್ಪನಹಳ್ಳಿ ಇಲ್ವೇ ಇಲ್ಲ. ಗೌರ್ಮೆಂಟ್ ಲ್ಯಾಂಡ್ ಲಿಸ್ಟಲ್ಲಿ ಅದು ಚಿತ್ತಪ್ಪನಹಳ್ಳಿ ಅನ್ನೋದು ಇಲ್ವೇ ಇಲ್ಲ. ನಾವು ಅದು ಕಂಪ್ಯೂಟರ್ ಏನು ಅದನ್ನೆಲ್ಲ ನೋಡ್ಕೊಂಡೇ ನಾವು ಮಾಡಿರೋದು. ಗೌರ್ಮೆಂಟ್ ಲಿಸ್ಟಲ್ಲಿ ಇಲ್ಲ, ಚಿತ್ತಪ್ಪನಹಳ್ಳಿ ಅನ್ನೋದು ಇಲ್ಲ. ಅದು ನೋಡಿಕೊಂಡು ಆಮೇಲೆ ನಾವು ಚೆಕ್ ಮಾಡಿ ಕೊಟ್ಟದ್ದು. ಆಮೇಲೆ ಪೇಮೆಂಟ್ ಕಳಿಸಿದಾಗ ಕಂಪ್ಯೂಟರ್ ಅದು ಹೆಂಗೆ ತಗೊಳ್ಳಲ್ಲ ಆ್ಯಕ್ಚುಲಿ.
ಇವಾಗ ಚಿತ್ತಪ್ಪನಹಳ್ಳಿಯಲ್ಲಿ ಗೌರ್ಮೆಂಟ್ ಜಾಗ ಇಲ್ಲ ಅಂತ ನೀವು ಹೇಳ್ತಿದ್ದೀರಿ.
ಅಲ್ಲ, ಈ ಲಿಸ್ಟಲ್ಲಿ ಇಲ್ಲ.
ಲಿಸ್ಟಲ್ಲಿ ಇಲ್ಲ.
ಫ್ಲಾಗ್ ಆಗಬೇಕು, ಜೊತೆಗೆ ಅಲ್ಲಿಂದ ಫ್ಲಾಗ್ ಆಗಬೇಕು. ಯಾವಾಗಲೂ ಗೌರ್ಮೆಂಟ್ ಲ್ಯಾಂಡ್ ಫ್ಲಾಗ್ ಆಗುತ್ತೆ, ರಿಸ್ಟ್ರಿಕ್ಟೆಡ್ ಅಂತ ಬರುತ್ತೆ. ಆದ್ರೆ ಅದರಲ್ಲಿ ರಿಸ್ಟ್ರಿಕ್ಟೆಡು ಇಲ್ಲ.
ಹಂಗಾದ್ರೆ ಆ ಥರ ನೀವು ಎಲ್ಲ ಮಾಡ್ಕೊಡ್ತೀರಾ?
ಅಲ್ಲ, ಈಗ ನಾವು ಅಲ್ಲ, ಇವಾಗ ನಮ್ಗೆ ಕಂಡು ಬಂದ್ರೆ ನಾವು ವೆರಿಫೈ ಮಾಡಿದ್ರೆ ಗೊತ್ತಾಗುತ್ತೆ.
ಅಲ್ಲ, ನೀವು ಕಂಡು ಬರೋದನ್ನ ಮಾಡ್ತಿಲ್ಲ.
ಅಂತ ಜಾಗ ಸಿಸ್ಟಮ್ ಅಲ್ಲಿ ಇದೇ ತಗೊಳಲ್ಲ.
ತಗೊಳ್ಳೋದೇ ಇಲ್ಲ. ಅವ್ನು ಹೆಂಗೆ ಫ್ರಾಡ್ ಮಾಡಿ ಬೈಪಾಸ್ ಅಲ್ಲಿ ಬಂದಿದ್ದಾನೆ ಅಂತ ನಮ್ಗೆ ಅವ್ನು ಗೊತ್ತಿಲ್ಲ. ಶ್ರೀನಿವಾಸನ ಅವ್ನು ದ್ರೋಹಿ ಮಾಡಿಸಿರೋದು, ಅವ್ನು ಮಾಡಿಸಿರೋದು. ಅವ್ನು
ಅದಕ್ಕೆ ಹೇಳೋದು ಎಲ್ಲರೂ ನಂಬಕ್ ಹೋಗ್ಬೇಡಿ ಅಂತ ಹೇಳೋದು, ಅದಕ್ಕೆ ಹೇಳೋದು ಈಗ.
ಅವನು ಈ ತರ
ನಾವು ಡಾಕ್ಯುಮೆಂಟ್ಸ್ ಎಲ್ಲ ಇವಾಗ ವೆರಿಫೈ ತಗೊಂಡು ಈಗ ಯಾರಿಗೆ ತೊಂದರೆ ಆಗುತ್ತೆ ಅಂತ ಗೊತ್ತಲ್ಲ?
ಹೌದು.
ಅಲ್ವಾ? ಇದು ಆಗಿರ್ತಕ್ಕಂಥದ್ದು ಏನು ಆಕಸ್ಮಿಕ ಆಗಿರುತ್ತೆ. ಬಟ್ ಇದು ಯಾರಿಗೆ ಏಟಾಗುತ್ತೆ, ತೊಂದರೆ ಯಾರಿಗೆ ಆಗುತ್ತೆ?
ಅಲ್ಲ, ಕ್ವಾಶ್ ಆಗಿದೆ ಅಲ್ಲಿ, ಇದು ಯಥಾಸ್ಥಿತಿ ಮಾಡಿದ್ದಾರೆ. ನಾವು DR ಬರ್ದಿದ್ದೀವಿ, ನಾವು DR ಬರ್ದಿದ್ದೀವಿ.
ಸರ್, ಇದು ಹಾಗಲವಾಡಿ ಹೋಬಳಿ ಚಿತ್ತಪ್ಪಳ್ಳಿ ಗ್ರಾಮದ ಖುಷ್ಕಿ ಸೇಂದಿವನ. ಈ ಒಂದು ಇದರಲ್ಲಿ 22 ಸರ್ವೆ ನಂಬರಲ್ಲಿ 4 ಎಕರೆನ ಅಕ್ರಮವಾಗಿ ಏನು ಬಿಟ್ಕನಹಳ್ಳಿ ಶ್ರೀನಿವಾಸ್ ಅನ್ನೋ ಒಬ್ಬ ಫ್ರಾಡ್ ಆ ವ್ಯಕ್ತಿ ಇದನ್ನು ಮಾಡಿರ್ತಕ್ಕಂಥದ್ದು. ಸಂಪೂರ್ಣ ಜವಾಬ್ದಾರಿ ಸಬ್ ರಿಜಿಸ್ಟರ್ ಆಫೀಸು ಸುಜಾತ ಅಂತ ಹೇಳ್ಬಿಟ್ಟು ಅಧಿಕಾರಿ ಅವರೇ ಸಂಪೂರ್ಣ ಜವಾಬ್ದಾರಿ ಆಗಿರ್ತಕ್ಕಂಥದ್ದು. ಈ ಥರದ ಪ್ರಕರಣಗಳು 7 ಪ್ರಕರಣ ಈ ತಾಲೂಕು ಒಳಗೆ ಇತ್ತೀಚಿನ ದಿನಗಳಲ್ಲಿ ಆಗಿರ್ತಕ್ಕಂಥದ್ದು. ಗೌರ್ಮೆಂಟ್ ಲ್ಯಾಂಡನ್ನು ಅಕ್ರಮವಾಗಿ ಬೇರೆ ಪರಭಾರೆ ಆಗಿರ್ತಕ್ಕಂಥ ವ್ಯವಸ್ಥೆ ಆಗಿದೆ, ಕಮಿಷನ್ ಮೂಲಕ ಆಗಿರ್ತಕ್ಕಂಥದ್ದು. ಆ ಕಾರಣಕ್ಕೋಸ್ಕರ
ಇದು ನೀವೇನು ಈಗ ಹೋರಾಟ ಮಾಡ್ತಿದ್ದೀರಾ ಸರ್, ಇದು ಇವ್ರ ಗಮನಕ್ಕೆ ಬಂದಿಲ್ವಾ ಸಬ್ ರಿಜಿಸ್ಟರ್ ಆಫೀಸ್ ಅವ್ರಿಗೆ?
ಇವರು ಹೇಳೋ ಪ್ರಕಾರ ನಮ್ಗೆ ಬರಲ್ಲ ಅಂತಾರೆ. ಆದರೆ ಬರ್ದಂಗೆ ಯಾವುದೇ ಕಾರಣಕ್ಕೂ ಸಬ್ ರಿಜಿಸ್ಟರ್ ಆಫೀಸ್ ಅದಕ್ಕೆ ಆದಂಥ ಒಂದು ಕೋಡು ಎಲ್ಲ ಇರ್ತವೆ, ಬಂದೇ ಬಂದಿರುತ್ತೆ. ಆದರೆ ನಮ್ಮ ದಿಕ್ತಪ್ಸಂಥ ಕೆಲಸನ ಈ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ಒಂದು ಪ್ರಕರಣಗಳನ್ನ ಮುಂದಿನ ದಿನಗಳಲ್ಲಿ ಕರೆಕ್ಟಾಗಿ ಕಾನೂನಾತ್ಮಕವಾಗಿ ಇದಾಗಿದ್ರೆ ನಾವು ಹೋರಾಟ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿಯಾಗುತ್ತೆ. ಮತ್ತು 7 ಪ್ರಕರಣ ಏನು 7 ಪ್ರಕರಣ ಸರ್ಕಾರಿ ಗೋಮಾಳ ಜಮೀನು ಇರ್ತಲ್ಲ, ಅದು ವ್ಯವಸ್ಥಿತವಾಗಿ ಅದನ್ನು ಮಾಡ್ಕೊತ ಕೊಟ್ಟಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ಆಶ್ವಾಸನೆ ಅನ್ನೋದು ಈಡೇರದಿದ್ದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇದು ವಿರುದ್ಧ ಒಂದು ಪ್ರಕರಣ ಹೋರಾಟ ಮಾಡಬೇಕಾಗುತ್ತೆ. ಅದು ಇಕ್ಕಿದ ಈಗಲೇ ಅವನು ಬಿಟ್ಟು ಯಾರು ಇಲ್ಲಿ ಈ ಒಂದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ವ್ಯಾಪಾರ ಮಾಡಲಿಕ್ಕೆ ಬರತಕ್ಕಂಥ ವ್ಯಕ್ತಿಗಳು, ದಳ್ಳಾಳಿಗಳು ವ್ಯಾಪಾರ ಮಾಡ್ತಕ್ಕಂಥ ಬರುತ್ತೆ, ಕಡಿವಾಣ ಹಾಕಬೇಕು. ಕಡಿವಾಣ ಹಾಕದೇ ಇದ್ದರೆ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಅಧಿಕಾರಿಗಳೇ ಜವಾಬ್ದಾರಿಯಾಗಿರ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಅವನು ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಾವು ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ದಲಿತ ಸಂಘರ್ಷ ಸಮಿತಿ ಆಗ್ರಹಿಸುತ್ತೆ.